ರಾಷ್ಟ್ರೀಯವಾದಿ ಲೇಖಕ ಕವಿ ಬಂಕಿಂಚಂದ್ರ ಚಟರ್ಜಿ ವಿರಚಿತ ವಂದೇ ಮಾತರಂ ಗೀತೆಯ ನೂರ ಐವತ್ತನೆಯ ವರ್ಷಾಚರಣೆ ಪ್ರಯುಕ್ತ ಇಂದು ಸಂಸ್ಕೃತಿ ಟ್ರಸ್ಟ್ ವತಿಯಿಂದ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಆವರಣದಲ್ಲಿ ವಂದೇ ಮಾತರಂ ನುಡಿ ನಮನ ರಾಷ್ಟ್ರಗಾನ ವಂದೇ ಮಾತರಂ ಸಾಮೂಹಿಕ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಪುಷ್ಪಾರ್ಚನೆ ಆಗ್ತಾ ಇದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ.
ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಭೌತಶಾಸ್ತ್ರ ಪ್ರಾಧ್ಯಾಪಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ಸಂಗೀತಾ ಕೋಲವೇಕರ್ ಆಗಮಿಸಿದ್ದರು. ಹಾಗೆ ಮುಖ್ಯ ವಕ್ತಾರರಾಗಿ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಜ್ಯೇಷ್ಠ ಪ್ರಚಾರಕರಾದ ಸು ರಾಮಣ್ಣನವರು ಆಗಮಿಸಿದ್ದರು. ಇನ್ನು ಕಾರ್ಯಕ್ರಮವನ್ನು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಪ್ರಾರಂಭಿಸಲಾಯಿತು. ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ರಾಷ್ಟ್ರಗಾನವನ್ನು ಸಾಮೂಹಿಕವಾಗಿ ನೆರೆದವರೆಲ್ಲರೂ ಹಾಡುವ ಮೂಲಕ ದೇಶಭಕ್ತಿಯ ಕಿಚ್ಚನ ಸಾದರಪಡಿಸಿದರು. ಇನ್ನು ವಂದೇ ಮಾತರಂ ನುಡಿ ನಮನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮೊದಲಿಗೆ ಮಾತನಾಡಿದ ಡಾಕ್ಟರ್ ಸಂಗೀತಾ ಕೊಲವೇಕರ್ ಅವರು ಸನಾತನ ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ತಿಳಿಸಿದರು. ಅಲ್ಲದೆ ವಿಜ್ಞಾನ ಮತ್ತು ವಿದ್ಯೆ ಎರಡನ್ನೂ ಅನುಕರಣೆ ಮಾಡಲು ನಮ್ಮ ಪೂರ್ವಜರು ಹೇಳುತ್ತಿದ್ದರು. ಆಧುನಿಕತೆಯ ಭರಾಟೆಯಲ್ಲಿ ನಾವು ಅವುಗಳೆಲ್ಲವನ್ನ ಮರೆತಿದ್ದೇವೆ. ಆದರೆ ಈಗ ನಾವು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡೋಣವೆಂದು ಕರೆ ನೀಡಿದರು.
ಸಂಸ್ಕೃತಿ ಮತ್ತು ವಿದ್ಯೆ ಎರಡ ಎರಡಕ್ಕೂ ಪ್ರಾಮುಖ್ಯತೆಯನ್ನು ಕೊಟ್ಟು ಅವರನ್ನು ಬೆಳೆಸಬೇಕು. ಹಾಗಾದಲ್ಲಿ ಮಾತ್ರ ನಾವು ಒಂದು ಶಕ್ತಿಯುತವಾದ ಮತ್ತು ಆ, ಸುಸಂಸ್ಕೃತವಾದ ಸಮಾಜ ಮತ್ತು ರಾಷ್ಟ್ರ ನಿರ್ಮಾಣ ಮಾಡಬಹುದು ಅಂತ ನನಗೆ ಅನಿಸುತ್ತದೆ. ಸೊ ಸಂಸ್ಕೃತಿ ಮತ್ತು ವಿಜ್ಞಾನ ಹೇಗೆ ಒಂದಕ್ಕೊಂದು ಜೋಡಣೆಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮದು ಭಾರತದ ಸನಾತನ ಧರ್ಮ. ಸೊ ಈ ಸನಾತನ ಧರ್ಮವೇ ಒಂದು ವಿಜ್ಞಾನ. ಸೊ ನಮ್ಮ ಸಂಸ್ಕೃತಿ ಮತ್ತು ವಿದ್ಯೆ ಎರಡೂ ನಾವು ಜೋಡಿಸಿದಾಗ ನಾವು ಸುಸಂಸ್ಕೃತವಾಗುತ್ತೇವೆ. ಸೊ ಸುಸಂಸ್ಕೃತ ಮಕ್ಕಳನ್ನು ನಾವು ನಮ್ಮ ದೇಶಕ್ಕೆ ಕೊಡಬೇಕಾಗಿದೆ. ಆಗ್ಲೇ ಮಾತ್ರ ನಮ್ಮ ದೇಶ ಸುಸಂಸ್ಕೃತ ರಾಷ್ಟ್ರ ಆಗಲು ಸಾಧ್ಯ.
ಇನ್ನು ಇದೇ ವೇಳೆ ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಆಗಮಿಸಿದ್ದ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಜ್ಯೇಷ್ಠ ಪ್ರಚಾರಕರಾದ ಸು ರಾಮಣ್ಣನವರು ಮಾತನಾಡಿ ವಂದೇ ಮಾತರಂ ಗೀತೆ ಹುಟ್ಟಿದ ರೋಚಕ ಸನ್ನಿವೇಶವನ್ನು ನೆನಪಿಸಿದರು. ವಂದೇ ಮಾತರಂ ಗೀತೆಯನ್ನ ಬಂಕಿಂ ಚಂದ್ರ ಚಟರ್ಜಿ ರಚಿಸಿದ ಗೀತೆಯಲ್ಲ, ಇದು ಜನ್ಮ ತಳೆದ ಗೀತೆ ಎಂದು ತಿಳಿಸಿದರು. ಅಲ್ಲದೆ ಜಗತ್ತಿಗೆ ಮಾರ್ಗದರ್ಶನ ಮಾಡುವ ದೇಶ ನಮ್ಮದು, ಆದರೆ ನಾವೆಲ್ಲರೂ ಒಗ್ಗಟ್ಟಾದಾಗ ಮಾತ್ರ ಇದು ಸಾಧ್ಯ. ಕಾರಣಾಂತರಗಳಿಂದ ಸ್ವರಾಜ್ಯ ಬಂದ ನಂತರವೂ ವಂದೇ ಮಾತರಂ ಗೀತೆಗೆ ಸಿಗಬೇಕಾದ ಮಾನ್ಯತೆ ದೊರೆಯಲಿಲ್ಲ. ಕಾಲಕ್ರಮೇಣ ಇದು ಜನಮಾನಸದಿಂದ ಮರೆಯಾಗಬಹುದಾದ ಆತಂಕ ಎದುರಾಗಿತ್ತು. ಹೀಗಾಗಿ ನಾವು ಎಲ್ಲ ಸಾರ್ವಜನಿಕ ಸಭೆ ಸಮಾರಂಭದಲ್ಲಿಯೂ ವಂದೇ ಮಾತರಂ ಗೀತೆ ಮೊಳಗಿಸಬೇಕು ಎಂದು ನಿರ್ಧರಿಸಿ ನಡೆಸಿಕೊಂಡು ಬಂದೆವು ಎಂದು ತಿಳಿಸಿದರು.
ಒಂದು ಹಾಡು ಒಂದು ನೂರು ವರ್ಷಗಳ ಕಾಲ ಜನಮಾನಸದಲ್ಲಿ ಮಾತ್ರವಲ್ಲ, ಜನಗಳ ಅಂತಃಕರಣದಲ್ಲಿ ಮತ್ತು ಜನಗಳ ತುಟಿಯಿಂದ ಹೊರಬರ್ತಾ ಇರತಕ್ಕಂಥ ಹಾಡು ಅದು ಕೇವಲ ಒಂದೇ ಒಂದು ಹಾಡು, ಅದು ವಂದೇ ಮಾತರಂ. ಒಂದು ವಿಷಯ ಅನೇಕರಿಗೆ ತಿಳಿದಿರಲಾರದು, ವಂದೇ ಮಾತರಂ ಗೀತೆ ಕೇವಲ ದೇಶಭಕ್ತಿ ಗೀತೆ ಅಷ್ಟೇ ಅಲ್ಲ. ವಂದೇ ಮಾತರಂ ಗೀತೆ ನಮ್ಮ ಸ್ವತಂತ್ರ ಭಾರತದ ರಾಷ್ಟ್ರಗೀತೆಯೂ ಹೌದು. ಭಾರತ ಅಂದ್ರೆ ಏನು ಅಂತ ಜಗತ್ತಿಗೆ ತಿಳಿಸುವಂತ ಜವಾಬ್ದಾರಿಯಿಂದ ನಾವು ಸ್ವಾತಂತ್ರ್ಯವನ್ನು ಗಳಿಸಿರೋದು, ಅದು ಮರ್ತೋಯ್ತು ನಮಗೆ.
ಇನ್ನು ಕಾರ್ಯಕ್ರಮದಲ್ಲಿ ಸಂಯೋಜಕರಾದ ಅರುಣಾ ದೇಶಪಾಂಡೆ, ಸಂಸ್ಕೃತಿ ಟ್ರಸ್ಟ್ನ ಸದಸ್ಯರಾದ ಶಾಂತಾ ವರ್ಣೇಕರ್ ಸೇರಿದಂತೆ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕಿಯರು, ಅನೇಕ ದೇಶಭಕ್ತರು, ಪೋಷಕರು, ವಿಶೇಷವಾಗಿ ಅಂಧರ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ವಂದೇ ಮಾತರಂ ಗೀತೆಗೆ ಭಕ್ತಿಪೂರ್ವಕ ನುಡಿ ನಮನ ಸಲ್ಲಿಸಿದರು. Nine live news Hubballi.